ಇವತ್ತು ಕೇವಲ ನಾಲ್ಕು ವರ್ಷದಲ್ಲಿ ಈ ರೀತಿಯಾದಂತಹ ಒಂದು ಅದ್ದೂರಿಯಾದ ಹನುಮ ಜಯಂತಿ ಕಾರ್ಯಕ್ರಮ ಆಗ್ತಿರ್ತಕ್ಕಂಥದ್ದು ಒಂದು ಇತಿಹಾಸ ನಿರ್ಮಾಣ ಆಗುತ್ತೆ. ಕೊಡಗು ಜಿಲ್ಲೆಗೆ ಈ ಆ, ಹನುಮ ಜಯಂತಿ, ಶನಿವಾರ ಹನುಮ ಜಯಂತಿ ಅತ್ಯಂತ ವಿಜೃಂಭಣೆಯಿಂದ ಕೇವಲ ಕೊಡಗು ಜಿಲ್ಲೆಗೆ ಮಾತ್ರ, ಇಡೀ ಕರ್ನಾಟಕ ರಾಜ್ಯಕ್ಕೆ ಒಂದು ಶ್ರೇಷ್ಠವಾದಂತ ಮಾದರಿ ಆಗ್ಲಿ ಅಂತ ಬಿಟ್ಟು ಅಂತ ಹೇಳಿ ನಾನು ಆಂಜನೇಯಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಎಲ್ಲರಿಗೂ ನಮಸ್ಕಾರ. ಈ ವರ್ಷದ ಹನುಮ ಜಯಂತಿ ಅದ್ದೂರಿಯಾಗಿ ನಡೆಯುತ್ತಿದ್ದು, ಹನುಮನಿಗೆ ನಾನಾ ನಾಮಗಳಿಂದ ಕರೆಯಲ್ಪಡ್ತಾರೆ. ಆಂಜನೇಯ ಆಗಿರ್ಬಹುದು, ಕಪಿವೀರ ಆಗಿರ್ಬಹುದು, ಮಾರುತಿ ಆಗಿರ್ಬಹುದು, ಅಂಜನಿ ಪುತ್ರ ಆಗಿರ್ಬಹುದು, ವೀರ ಹನುಮ ಆಗಿರ್ಬಹುದು, ಹೀಗೆ ಹಲವಾರು ನಾಮಗಳಿಂದ ಆಂಜನೇಯ ಸ್ವಾಮಿಯನ್ನು ಕರೆಯಲ್ಪಡ್ತಾರೆ. ಆ ಆಂಜನೇಯ ಸ್ವಾಮಿಯು ಶಕ್ತಿ, ಯುಕ್ತಿ ಹಾಗೂ ಭಕ್ತಿಯ ಪ್ರತೀಕವಾಗಿದ್ದು, ಆ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಪಾಲ್ಗೊಂಡು ಯಶಸ್ವಿಯಾಗಿ ಸಹಕರಿಸಬೇಕು. ಧರ್ಮದ ಕಾರ್ಯಕ್ರಮದಲ್ಲಿ ಈ ಆ ಹನುಮ ಜಯಂತಿಯ ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ಜಾತಿ, ಭೇದ, ಪಕ್ಷ ಮರೆತು ಹಿಂದೂ ಧರ್ಮದ ಕಾರ್ಯಕ್ರಮಕ್ಕೆ ಬಂದು ಸಹಕರಿಸಬೇಕಾಗಿ ಈ ಮೂಲಕ ಕೇಳಿಕೊಳ್ಳುತ್ತೇನೆ.